ನಾವು ಲಾಸ್ಟ್ ಟೈಮ್ ಕರ್ಜಿ ಬಂದಿದ್ವಿ ರೀ. ಕರ್ಜಿ ಬಂದಾಗ ಮಂತಯ್ಯ ಕುಲಕರ್ಣಿ ಅವ್ರನ್ನ ಅವ್ರ ಹೊಲಕ್ಕೆ ಬಂದಿದ್ವಿ ರೀ. ಅವ್ರು ಬಂದಾಗ ಹೇಳಿದ್ರು, ನಾವು ಸೋಯಾಬೀನ್ ಹಾಕಿದೀವಿ, ಗೋವಿನ ಜೋಳ ಹಾಕಿದೀವಿ ಅಂತ. ಸೋಯಾಬೀನು ಒಂದು 10 ಎಕರೆ ಹಾಕಿದೀವಿ, ಗೋವಿನ ಜೋಳವನ್ನ ಒಂದು 10 ಎಕರೆ ಹಾಕಿವಿ ಅಂತ ಹೇಳಿದ್ರು ರೀ. ಸೋಯಾಬೀನವನ್ನ ನಿಮ್ಗೆ ತೋರಿಸಿದೇವಿ. ಇವಾಗ ಗೋವಿನ ಜೋಳ ನೋಡಕ್ ಬಂದಿದ್ದೀವಿ ರೀ. ಇದು ಗೋವಿನ ಜೋಳ ಹೆಂಗೈತಿ, ಏನು, ಅದಕ್ಕೆ ಯಾವ ತರ ಮೇಂಟೆನೆನ್ಸ್ ಮಾಡಿದ್ರು ಅಂತ ಈಗ ಅದೇ ರೈತರು ಇದಾರೆ, ಮಂತಯ್ಯ ಕುಲಕರ್ಣಿ ಅವರು, ಅವ್ರನ್ನೇ ಒಂದ್ ಸ್ವಲ್ಪ ಮಾತಾಡ. ಸ್ವಾಮಿಗಳ ನಮಸ್ಕಾರ ರೀ.
ನಮಸ್ಕಾರ ರೀ.
ನಮ್ಮ ಹೊಸ ರೈತರಿಗೆ ನಿಮ್ದು ಇನ್ನೊಮ್ಮೆ ಪರಿಚಯ ಮಾಡ್ಕೊಂತೀರಾ?
ಹಾಂ, ಮಾಡ.
ನಿಮ್ಮ ಹೆಸರು ಏನ್ ಹೇಳ್ರಿ?
ಮಾಂತಯ್ಯ ಮಲ್ಲಯ್ಯ ಕುಲ್ಕರ್ಣಿ ರೀ.
ಇದು ಯಾವ ತಾಲೂಕು, ಯಾವ ಜಿಲ್ಲಾ ಆಗುತ್ತೆ ರೀ?
ಹಾವೇರಿ ತಾಲೂಕು, ಕರ್ಜಿ ಗ್ರಾಮ ರೀ.
ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ.
ಹೌದು ರೀ.
ಕರ್ಜಿ ಗ್ರಾಮ.
ಕರ್ಜಿ ಗ್ರಾಮ.
ನೀವು ಒಟ್ಟ ಗೋವಿನ ಜೋಳ ಎಷ್ಟು ಎಕರೆ ಹಾಕಿದ್ರಿ ಸ್ವಾಮಿಗಳ?
ಒಂದು 10 ಎಕರೆ ಹಾಕೇನ್ರಿ.
10 ಎಕರೆ ಹಾಕಿದ್ರಿ.
ಹಾಂ.
ಇದು ಗೋವಿನ ಜೋಳವನ್ನ ನೀವು ಎಷ್ಟು ವರ್ಷದಿಂದ ಹಾಕ್ತಾ ಇದ್ದೀರಿ?
ಇವನು ಒಂದು 10 ವರ್ಷದಿಂದ ಹಾಕ್ಯಂತ ಬಂದೇನ್ರಿ, 10-15 ವರ್ಷದಿಂದ.
10-15 ವರ್ಷದಿಂದ ಹಾಕ್ತಾ ಇದ್ದೀರಿ.
ಹೌದು.
ಮೊದ್ಲು ಯಾವ ಬೆಳೆ ಮಾಡ್ತಿದ್ರಿ ನೀವು?
ಮೊದ್ಲಾಕ ಶೇಂಗಾ, ಎಳ್ಳು, ಹೆಸರು ಇಂಥವೆಲ್ಲ ಹಾಕ್ಯಂತ ಬಂದಿದ್ವಿ ರೀ.
ಹಾ. ಹಾ ರೀ. ಹಾ ರೀ.
ಈಗ ಅವೆಲ್ಲ ಖರ್ಚು ಮುಂದೆ ಓಡಾಕತ್ತಿದ್ವಿ ರೀ.
ಹಾ.
ಉತ್ಪನ್ನ ಸಿಗ್ಲಿಲ್ಲ.
ಹಾ ರೀ.
ಹೆಸರು ಹಾಕ್ತಿದ್ವಿ ರೀ, ಬಂದ್ ಟೈಮ್ ಮಳಿ ಹತ್ತಿ ಎಲ್ಲ ನಾಸಾಗಿ ಇದಾಗಿ ಹೋಗೋದು.
ಹಾ.
ಶೇಂಗಾ ಹಾಕ್ತಿದ್ವಿ ರೀ, ಶೇಂಗಾ ಓಟ್ ತುಂಬುಚ್ಗಾಗಿ ಇದಾಗಿ ರೈತರು ಭಾಳ ಲುಕ್ಷಣೆ ಆಗಾಕತ್ತು. ಶೇಂಗಾ ಹಾಕ್ತಿದ್ವಿ ರೀ, ಶೇಂಗಾ ಹಾಕಿದ್ರ ಆಳಿನ ಖರ್ಚು ಹೆಚ್ಚು ಬರೋದ್ರಿ.
ಹಾ.
ರೈತರಿಗೆ ಶೇಂಗಾ ಬರೀ ತಾಪ್ಲ ಒಂದು ಉಳಿಯೋದ್ರಿ. ಅದು ತಾಪ್ಲ ಉಳಿಬೇಕಾದ್ರ ಮಳಿ ಹೊಳವಿದ್ರ ತಾಪ್ಲ ಉಳ್ಕೊಂತೈತ್ರಿ, ಇಲ್ಲಿಕ್ರಪ್ಪ ಅಂದ್ರೆ ಅದು ಲಾಸ್.
ಹಾ. ಹಾ.
ಹಿಂಗಾಗಿ ಶೇಂಗಾ ಹಾಕದ್ ಬಿಟ್ರಿ ರೈತರು. ಸರಿ.
ಮೊದ್ಲೆಲ್ಲ ಈ ಹಾವೇರಿ ಭಾಗದ ಅಂದ್ರೆ ಶೇಂಗಾನ ಹಾಕ್ತಿದ್ರಲ್ರಿ ಸ್ವಲ್ಪ ಜಾಸ್ತಿ?
ಅದ ರೀ, ಅವಾಗ ಇಳುವರಿ ಇದ್ವು ರೀ ಅವು.
ಹಾ.
ಈಗ ಮಳಿ ಹೆಚ್ಚಾಗಿ ಒಂದ್ ಅರ್ಧ ಲುಕ್ಷಣೆ ಆಗತ್ರಿ, ಇಲ್ಲ ಮಳಿ ಹೋಗಿ ಹಿಂಗ ಆಕತಿ. ಒಂದ ಟೈಮ್ಗೆ ಮಳಿ ಹತ್ತಿದ್ರ ಹತ್ಕೊಂಡ್ ಬಿಡ್ತೈತ್ರಿ, ಹೋದ್ರ ಹೋಗಿ ಬಿಡ್ತೈತಿ. ಹಿಂಗಾಗಿ ಆಳಿನ ಖರ್ಚು ಭಾಳ ಇದಾಗಿ ಶೇಂಗಾ ಹಾಕೋದ್ರಲ್ಲಿದ್ದ ಭಾಳ ತೊಂದ್ರೆ ಆಗಾಕತೈತ್ರಿ ರೈತರಿಗೆ.
ಅಂದ್ರ ಆಳ ಜಾಸ್ತಿ ಇದಾಗ್ತದಂದ್ರಿ?
ಹೌದ್ರಿ, ಅದ್ರ ಖರ್ಚು ಅದಕ್ಕೆ ಆಗಂಗಿಲ್ಲ ನೋಡ್ರಿ. ಹಂಗಾಕ ಶೇಂಗಾ.
ಹಂಗಾಗಿ ನೀವು ಮೆಕ್ಕೆಜೋಳಕ್ಕ
ಮೆಕ್ಕೆಜೋಳ ಸೋಯಾಬೀನಕ್ಕೆ ನಿಂತ್ಕೊಂಡೇವ್ರಿ.
ನಿಂತ್ಕೊಂಡಿರಿ ಈಗ.
ಹೌದು.
ಇದನ್ನ ನೀವು 15 ವರ್ಷದಿಂದ ಹಾಕ್ತಾ ಇದ್ರಿ?
ಹೌದು ಹೌದು ಹೌದು.
ಇದಕ್ ಮೇಂಟೆನೆನ್ಸ್ ಎಲ್ಲ ಹೆಂಗ್ ಮಾಡ್ತೀರಿ ಸ್ವಾಮಿಗಳ?
ಈ ಮೇಂಟೆನೆನ್ಸ್ ಅನ್ನಕೇನ್ರಿ, ಬಿತ್ತಿದಾಗ ಬಿತ್ತವ್ರಿ. ಎಕರೆಕ 2 ಪ್ಯಾಕೆಟ್ ಗೊಂಜಾಳ ಬಿತ್ತವ್ರಿ.
ಹಾ ರೀ, ಅಂದ್ರೆ ಎಷ್ಟ್ ಕೆಜಿ ರೀ?
4 ಕೆಜಿ ಇರ್ತಾವ್ರಿ, 3.5 ಕೆಜಿ ಇರ್ತಾವು.
ಒಟ್
ಹಿಂಗ್ 2 ಪ್ಯಾಕೆಟ್ ಬಿತ್ತಾವ್ರಿ ಎಕರೆಕ.
ಎಕರೆಗೆ 2 ಪ್ಯಾಕೆಟ್ ಬಿತ್ತೀರಿ?
ಹಾ.
ಹ್ಞೂ ರೀ.
1.5ರಿಂದ 2 ಚೀಲ ಗೊಬ್ಬರ ಹಾಕ್ತೇವ್ರಿ.
ಹ್ಞೂ ರೀ.
ತಳಕ್ರಿ.
ತಳಕ್ರಿ.
ಹೌದ್ರಿ.
ಹಾ.
ಬಿತ್ತಿ 15-20 ದಿನಕ್ಕೊಮ್ಮೆ ಲದ್ದಿ ಹುಳು ಅಂತ ಇರ್ತೈತಿ, ಅದಕ್ಕೆ ಎಣ್ಣೆ ಹೊಡಿತೇವ್ರಿ.
ಲದ್ದಿ ಹುಳ.
ಹ್ಞೂ ರೀ.
ಹ್ಞೂ ನೋಡ್ರಿ.
ಮತ್ತ ಆಮ್ಯಾಗ ಒಟ್ ಸಾಲ್ ಪಾಲ್ ಮಾಡ್ಕೊಂಡು ಮತ್ತ ಯೂರಿಯಾ ಗೊಬ್ಬರ ಹಾಕ್ತೇವ್ರಿ.
ಹಾ.
ಯೂರಿಯಾ ಗೊಬ್ಬರ ಹಾಕಿಂದಾಗ ಮತ್ತೊಮ್ಮೆ ಎಣ್ಣೆ ಹೊಡಿತೇವ್ರಿ.
ಮತ್ತೊಮ್ಮೆ ಎಣ್ಣೆ ಹೊಡಿತೀರಿ?
ಮತ್ತೆ ಎಣ್ಣೆ ಹೊಡಿತೇವ್ರಿ.
ಹುಟ್ಟಿಂದ ಎಷ್ಟ್ ದಿವ್ಸಕ್ಕೆ ಒಂದೇ ಗೊಬ್ಬರ ಹಾಕ್ತೀರಿ ನೀವು?
ಒಂದ್ 20 ದಿನಕ್ಕೆ ಹಾಕ್ತೇವ್ರಿ.
ಒಂದೇ ಗೊಬ್ಬರ 20 ದಿವಸ ಹಾಕ್ತೀರಿ?
ಹೌದು.
ಅವಾಗ ಯಾವ ಗೊಬ್ಬರನ ಹಾಕ್ತೀರಿ?
ಅವಾಗ ಯೂರಿಯಾ, ಬೇಕಂದ್ರ ಒಟ್ಟ ಕಾಂಪ್ಲೆಕ್ಸ್ ಕೂಡ್ಸ್ಕೊಂಡ್ ಹಾಕ್ತಾವ್ರಿ.
ಕಾಂಪ್ಲೆಕ್ಸ್ ಅಂದ್ರ 10-26.
ಎರಡನೇ ಮೈ ಹಾಕ ಮುಂದ್ ಹಾಕ್ತಾವ್ರಿ ಪೊಟ್ಯಾಸ್.
ಬಟ್ ಎರಡನೇ ಮೈ ಅಂದ್ರ ಒಂದನೇ ತಳಕ್ ಹಾಕದ್ರಿ, ಎರಡನೇದು ಒಮ್ಮೆ ಮೇಲ್ಗಡೆ ಹಾಕ್ತಿರಿ, ಮೂರನೇ ಮೈ ಅಂದ್ರ ಸ್ವಲ್ಪ ಎದಿ ಮಠ ಬಂದಾಗ ಹಾಕ್ತಿರಿ, ಅವಾಗ ಪೊಟ್ಯಾಶ್ ಹಾಕ್ತಿರಿ.
ಹಾಕಿದ್ರೆ ಬಂದಾಗ ಹೌದು.
ಮತ್ತೆ ಈಗ ಮೈಕ್ರೋ ನ್ಯೂಟ್ರಿಯೆಂಟ್ ಹಿಂಗ ಏನ್ ಹಾಕೋದಿಲ್ಲ ನೀವು ಈಗ ಜಿಂಕು ಬೊರಾನು?
ಅವನ್ನ ಹಾಕಂಗಿಲ್ರಿ. ಬಂದಿದ್ ಈಗ ಎಕರೆಕ ಇವ ಕೃಷಿ ಆಫೀಸ್ನಾಗ ತಂದ್ರಪ್ಪ ಅಂತ ಕೊಡ್ತಾರ್ರಿ, ಅದನ್ನ ಹಾಕ್ತಾವ್ರಿ.
ಹಾ ರೀ. ಅದನ್ನ ಹಾಕ್ತೀರಿ. ಅವನ ಜಿಂಕು ಬೊರಾನ್ ಕೃಷಿ ಆಫೀಸ್ನಾಗ ಸಿಗ್ತಾವ್ರಿ?
ಹೌದು. ಸಿಗ್ತಾವ್ರಿ.
ಅವ್ನ್ ತಗೊಂಬಂದ್ ಹಾಕ್ತೀರಾ?
ಹಾಕ್ತಾವ್ರಿ, ಹಾಕ್ತಾವ್ರಿ.
ಎಲ್ಲಾ ಹೊಲಕ್ ಹಾಕ್ತೀರಾ ಏನ್ ಸ್ವಲ್ಪ ಹೊಲಕ್ ಹಾಕ್ತೀರಾ?
ಇಲ್ರಿ, ಅವು ಪ್ಯಾಕೆಟ್ ಇಷ್ಟು ಕೊಟ್ಟಿರ್ತಾರ್ರಿ, ಅದನ್ನ ತಂದ್ ಹಾಕ್ತಾವ್ರಿ.
ಕೃಷಿ ಆಫೀಸ್ ಹೋಗ್ತೇನೆ ಅಂದ್ರಿ ನೀವು, ಅವ್ರೇನ್ ನಿಮ್ಗೆ ಹೇಳ್ಕೊಡ್ತಾರ ಹೆಂಗ್ರಿ?
ಹ್ಞೂನ್ರಿ. ಈಗ ಅವ್ರು ಇಂದ ಹಾಕ್ರಿ ಅಂತ ಹೇಳ್ತಾರ್ರಿ.
ಹ್ಞೂನ್ರಿ.
ಇದ್ರಿಂದ ಹಾಕರ್ಲಿದ್ದ ಏನ್ ಲಾಸ್ ಇಲ್ಲ, ಹಾಕ್ರಿ ಅಂತಾರ್ರಿ.
ಯಾವ್ದ ಗೊಬ್ಬರ ತೊಂಬರ್ತೀವಿ ನೀವು ಅಲ್ಲಿ?
ಅಲ್ಲೇ ಬೀಜ ತರ್ತಾವ್ರಿ ಕೃಷಿ ಆಫೀಸ್ನ್ಯಾಗ.
ಹ್ಞೂನ್ರಿ.
ಆಗ ಬೀಜ ತರಕ್ ಹೋದಾಗ
ಒಟ್ಟು ಕೃಷಿ ಆಫೀಸ್ನಾಗ ತಂಬರ್ತೀರಿ ನೀವು?
ಹೌದ್ರಿ.
ಯಾವ ಗೊಬ್ಬರ ಕೊಡ್ತಾರ್ರಿ ಅವ್ರು?
ಅಲ್ಲೇ ಜಿಂಕ್ ಬೋರನ್ ಮತ್ತೆ ಯಾವ ಪ್ಯಾಕೆಟ್ ಕೊಟ್ಟಿರ್ತಾರ್ರಿ, ಅವನ್ ತಂದ್ ಕಾಲಿಸಿ ಹಾಕ್ತಾರ.
ಹಾ ರೀ. ಅಂದ್ರ ಕಾಂಪ್ಲೆಕ್ಸ್ ಊಟ ಕೂಡ್ಸ್ಕೊಂಡ್ ಹಾಕ್ತೀರಿ ನೀವು?
ಹೌದ್ ಹೌದ್ ಹೌದು.
ಇದಕ್ಕೆ ಎಷ್ಟ್ ಸತ ನೀವು ಗೊಬ್ಬರ ಹಾಕ್ತಿರಲ್ಲ, ಒಂದೇಕ್ ಹಾಕೋಬೇಕಾರ DAP ಹಾಕ್ತಿರಿ?
ಹ್ಞೂನ್ರಿ. ಹೌದ್, ತಾಕ್ ಹಾಕ ಮುಂದೆ DAP ಹಾಕ್ತಾರ.
ಹಾ ರೀ. ಮೇಲ್ಗಡೆ ಹಾಕೋಬೇಕಾರ ಯೂರಿಯಾ 10-26.
ಯೂರಿಯಾ 10-26 ಪರ್ಸೆಂಟ್ ಹಾಕ್ತಾರ.
ಹಾ.
ಮೂರನೇ ಮೈ 10-26 ಪೊಟ್ಯಾಸ್ ಕೂಡ್ಸಿ ಹಾಕ್ತಾರ.
10-26 ಎಲ್ಲ ಇರುತ್ತಲ್ರಿ, ಯೂರಿಯಾ ಡಿ ಪೊಟ್ಯಾಶ್ ಕೂಡ ಇರುತ್ತೆ, ಮತ್ತೆ ಯಾಕೆ ಪೊಟ್ಯಾಶ್ ಕೂಡಿಸಿಂದ್ರಿ ಅದ್ರ ಕೂಡ?
ಅಂದ್ರ ಎರಿಗೆ ಹಾಕ, ಎರಿಗೆ ಆದ್ರ ಕಾಳು ಪಿಂಡ್ ಹಾಕಂಗಿಲ್ಲ ಅಂತಂದ ಕೂಡ್ಸಿ ಮತ್ತೆ ಒಟ್ಟು ಪೊಟ್ಯಾಸ್ ಕೂಡ್ಸ್ಕೊಂಡ್ ಹಾಕ್ತಾರ.
ಅಲ್ಲಲ್ಲ, ನೀವು 10-20 ಹಾಕ್ತಿರಲ್ಲ, ಅದ್ರೊಳಗನ ಪೊಟ್ಯಾಶ್ ಇರುತ್ತೆ.
ಹ್ಞೂ.
ನೀವು ಮತ್ತ ಪೊಟ್ಯಾಶ್ ಬೇರೆ ಸಪರೇಟ್ ತಗೊಂಡು 10-26 ತಗೊಂಡಿರ್ತಲ್ರಿ, ಅದ್ ನಷ್ಟ ತಗೋಬೇಕು ನೀವು.
ಏಮ್ಮ ಹಾ ಹಾ.
ಪೊಟ್ಯಾಶ್ ಆದ್ರ ಕೂಡ ತಗೋಬಾರ್ದು. ಅದರಲ್ಲೇನೆ 10-26ರಲ್ಲೇ ಯೂರಿಯಾ DAP potash ಮೂರು ಇರ್ತತಿ.
ಒಮ್ಮೆ ಅವರು ಗದ್ದಲ್ದ ಇರ್ತಾರೆ, ಗಿರಾಕಿ ಬಾಳ್ರಿ, ರೈತರ ಗದ್ಲ.
ಹ್ಮ್ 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 ಹಾ
ಹಿಂಗಾಗಿ ಅವು ಒಮ್ಮೆ ಹೇಳ್ತಾರ್ರಿ, ಒಬ್ರಿಗೆ ಹೇಳ್ತಾರ, ಒಬ್ರಿಗೆ ಹೇಳಂಗಿಲ್ಲ. ನಾವು ಒಬ್ಬೊಮ್ಮೆ ಕೇಳ್ತಾವ್ರಿ, ಒಮ್ಮೊಮ್ಮೆ ಕೇಳಂಗಿಲ್ಲ. ಅವಸರ ಹಂಗ ಹೇರ್ಕೊಂಡ್ ಬರ್ತಾವ್ರಿ.
ಹಾ.
ಇನ್ ಮಾಡ್ಕ್ಯಂತ ಬಂದವ್ರಿ, ಹಿಂಗ ಹಾಕ್ಯಂತ ಹೊಂಟವ್ರಿ.
ಇದಕ್ಕ ಔಷಧಿನ ಯಾವ್ಯಾವ ಸ್ಪ್ರೇ ಮಾಡ್ತೀರಿ ನೀವು?
ಬಿತ್ತೆ 15 ದಿನಕ್ಕೊಮ್ಮೆ ಮಾಡ್ತಾವ್ರಿ. ಲೆದ್ದ ಹುಳ ಅಂತಂದ ಶಾವ್ಗಿ ಹಳಕ ಅಂತ ಬಂದಿರ್ತೈತ್ರಿ, ಅದ್ ಕೂಡ್ಸಿ ಹೊಡಿತೇವ್ರಿ.
ಅಂದ್ರ ಇದು ರೀ ಅದು ಇಮಾಮೆಕ್ಟಿನ್ ಬೆಂಜೋಟ್ ಹೊಡಿತೀರಿ ನೀವು.
ಹ್ಞೂ ರೀ, ಹ್ಞೂ ರೀ.
ಶಾವಂಗಿ ಹೇಳಕಂದ್ರ ಇಮಾಮೆಕ್ಟಿನ್ ಬೆಂಜೋಟ್ ಬರ್ತೈತಿ.
ಹೌದ್ರಿ.
ಅದು ಬಿಟ್ರೆ ಮತ್ತೆ ಯಾವ್ಯಾವ ಸ್ಪ್ರೇ ಮಾಡ್ತೀರಿ?
ಆಮ್ಯಾಗ ಮತ್ತೊಂದು 19 19 ಗೊಬ್ಬರ ರೀ, ಅದನ್ನ ಕೂಡ್ಸ್ಕೊಂಡು ಹೊಡೆದಿರ್ತೇವ್ರಿ.
ಹಾ ರೀ. ಅದನ್ನ ಕೂಡ್ಸ್ಕೊಂಡು ಒಂದೇ ಮೈ ಹೊಡಿತೀರಿ.
ಹೌದ್ರಿ.
ಮತ್ತೆ ಎರಡನೇ ಮೈ ಏನ್ರ ಹೊಡಿತೀರಾ?
ಯಾರೇ ಪಾಸ್ ಅಂತ ಬರ್ತೈತ್ರಿ, ಅಲ್ಲ ಶಾವ್ಗಿ ಹಳಕಿನಾಗ ಅದನ್ನ ಕೂಡ್ಸ್ಕೊಂಡು ಮತ್ತೆ ಹೊಡಿತೇವ್ರಿ ಅವ್ನು.
ಹಾ ರೀ. ಅಂದ್ರ ಕ್ಲೋರೋಪೆರಿ ಪಾಸು ಶಾವಂಗಿ ಹೇಳಕ್ ಕೂಡ್ಸ್ಕೊಂಡು ಹೊಡಿತೀರಿ.
ಹೌದು ಹೌದು.
ಹಾ ಹಾ ಹಾ. ಅವಾಗೆಲ್ಲ ಕಂಟ್ರೋಲ್ ಆಗುತ್ರಿ.
ಕಂಟ್ರೋಲ್ ಆಗಿರ್ತೈತಿ ನೋಡ್ರಿ. ಹಿಂಗೈತಲ್ಲ, ಹಿಂಗೈತಿ ನೋಡ್ರಿ.
ಹಿಂಗ ಐತ್ ಬಿಡ್ರಿ, ಚೆನ್ನಾಗೈತಿ. ಇದಕ್ಕೆ ಎಷ್ಟ್ ಸತ ಔಷಧಿ ಸ್ಪ್ರೇ ಮಾಡಿದಿರಿ ನೀವು?
ಇದಕ್ಕೆ ಈಗ 2 ಸಲ ಹೊಡೆದವ್ರಿ.
ಎರಡು ಸತ ಹೊಡೆದಿರಿ.
ಹೌದು.
ಇದು ಯಾವ ಕಂಪ್ನಿ ಗೊಂಜಾಳ ಹಾಕಿದಿರಿ?
ಇದು NK ರೀ.
NK ಹಾಕಿದ್ರೇನ್ರಿ?
ಹ್ಞೂ ರೀ.
ಬಟ್ ಚೆನ್ನಾಗೈತಿ ಇದ್ ನೀವು.
ಹ್ಞೂ ರೀ.
ಎಷ್ಟು ಕ್ವಿಂಟಲ್ ಇಳುವರಿ ತೆಗಿತೀರಿ ಸ್ವಾಮಿಗಳು ಇದನ್ನ?
25ರಿಂದ 30 ಕ್ವಿಂಟಲ್ ಬರ್ತೈತ್ರಿ.
25ರಿಂದ 30 ಕ್ವಿಂಟಲ್ ಬರ್ತೈತಿ.
ಹೌದು.
ಹ್ಮ್ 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 ಹ್ಮ್. ಚೆನ್ನಾಗಿದೆ ಬಿಡ್ರಿ ಸ್ವಾಮಿಗಳೆಲ್ಲ.
ಹ್ಞೂ ರೀ.
ಇವಾಗ ಏನದ ಕಾಳು ಗಟ್ಟಿದೇನ್ರಿ ಇದು?
ಇನ್ನೂ ಕಾಗಟ್ಟಿಲ್ರಿ, ಈಗ ಹಂಗೆ ಇದಾಗಕತ್ತೈತಿ.
ಒಂದ್ ಏನ್ರ ಸೂಲ್ ನೋಡೋಣನ್ರಿ?
ಸುಮ್ ನೋಡ್ರಿ ಅಲ್ಲ.
ಸ್ವಲ್ಪ ತೋರಿಸ್ತೀರಾ ಸ್ವಾಮಿಗಳ?
ಹ್ಞೂ ರೀ.
ಈಗ ಹಂಗ ಅಗಗತ್ತಕತೈತಿ.
ಈಗ ಹಂಗ ಕಾಳು ಕಟ್ಟಾಕಂತತ್ರಿ.
ಹೌದ್ರಿ.
ಹೌದ್ ಬಿಡ್ರಿ, ಇವಾಗ ಸಣ್ಣದೈತಿ.
ಹ್ಞೂನ್ರಿ.
ಹಾಲ್ ಗಾಳಿದ್ರಿ ಇವಾಗ.
ಹೌದು.
ಇಲ್ ಬಿಡ್ರಿ ಸ್ವಾಮಿಗಳ, ಮತ್ತೆ ಯಾಕೆ ಸುತ್ತೀರಿ, ಲಾಸ್ ಆಗುತ್ತದ.
ಹ್ಞೂನ್ರಿ.
ಎಲ್ಲಾ ಪೂರ್ತಿ ಹೊಲನ ಹಿಂಗ ಐತ್ರಿ.
ಹಾ ನೋಡ್ರಿ, ಇದು ಒಟ್ಟ ಅಡ್ಡಾಡಿ ನೋಡ್ರಿ, ಹಿಂಗೈತಿ.
ಇದು ಎಷ್ಟ್ ಎಕರೆ ರೀ ಸ್ವಾಮಿ ಇದು?
ಇದು 4 ಎಕರೆ ಐತ್ರಿ.
ಇದು 4 ಎಕರೆ.
ಹ್ಞೂನ್ರಿ.
ಇನ್ನು ಉಳ್ಕಿದ್ 6 ಎಕರೆ ಎಲ್ಲಿ ಬರುತ್ರಿ?
ಅಲ್ಲಿ ಇನ್ನೊಂದು ಪಟ್ಟಿ ಐತ್ರಿ, ಅಲ್ಲಿ ಐತಿ ಮ್ಯಾಗ.
ಅಲ್ಲಿ ಬರುತ್ತನ್ರಿ?
ಹ್ಞೂನ್ರಿ.
ಬಟ್ ಎಲ್ಲಾನು ಚಲೋ ಐತ್ರಿ ಸ್ವಾಮಿ ಇದು.
ಹ್ಞೂನ್ರಿ.
ಎಲ್ಲಾ ಒಂದೇ ಕಂಪನಿ ಹಾಕಿದ್ರೆ ಮತ್ ಬೇರೆ ಬೇರೆ ಹಾಕಿದ್ರಿ?
ಇಲ್ರಿ, ಇದು ಓಟ್ ಒಂದ ಕಂಪ್ನಿ.
ಅಲ್ಲ, ಇನ್ನು 6 ಎಕರೆ ಐತಲ್ಲ ಅದು?
ಅದು ಬೇರೆ ಬೇರೆ ಹಾಕ್ಯಾವ್ರಿ.
ಬೇರೆ ಬೇರೆ ಕಂಪ್ನಿ ಹಾಕಿದ್ರಿ.
ಹ್ಞೂ.
ಬಟ್ ಎಲ್ಲಾವು ಹಿಂಗ ಚಲೋ ಅದಾವ್ರಿ?
ಹಾ, ಗೊಂಜಾಳ ಚಲೋ ಅದ.
ಹಾ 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 ಒಟ್ಟ ಗೋವಿನ ಜೋಳ ಹಾಕೋದ್ರಿಂದ ನಮ್ ರೈತರಿಗೆ ಏನ್ ಲಾಸ್ ಆಗೋದಿಲ್ರಿ?
ರೈತ ಲಾಸ್ ಏನಿಲ್ಲ ನೋಡ್ರಿ, ನಮ್ಗಂಕರ್ ಲಾಸ್ ಇಲ್ರಿ ಇಲ್ರಿ. ನಾವು ಕೈಮುಟ್ಟ ಮಾಡ್ತೈತ್ರಿ, ಹಿಂಗಾಗಿ ಲಾಸ್ ಕಂಡಿಲ್ರಿ ಇಲ್ಲಿವರೆಗೆ.
ಒಟ್ಟ ನೀವು 30 ವರ್ಷ 40 ವರ್ಷ ಕಮ್ತ ಮಾಡಕಂದ್ರು ಹೊಲದಲ್ಲಿ ಏನ್ ನೀವು ಲಾಸ್ ಏನ್ ಕಂಡಿಲ್ರಿ ಹಂಗಂದ್ರ?
ಕಂಡಿಲ್ರಿ, ಕಂಡಿಲ್ರಿ, ಕಂಡಿಲ್ರಿ.
ಒಟ್ಟ ಯಾರೇ ದುಡಿದ್ರು ಮನೆಯವ್ರು ದುಡಿದ್ರ ಒಂದ್ ಸ್ವಲ್ಪ ಲಾಭ ಆಗುತ್ತೆ.
ಲಾಭ ಲಾಭ ರೀ. ಮನಿಯರ್ ಇದ್ರ ಕಮ್ ತೋಟ ಲಾಭದಾಗ ಇರ್ತೈತ್ರಿ. ಮತ್ತ ಆಳಿ ಮ್ಯಾಗ ಅಂದಾಗ ಏನ್ ಉಳಿಯಂಗಿಲ್ರಿ.
ಹಳೆ ಮೇ ಅಂದ್ರೆ ಉಳಿಯಂಗಿಲ್ರಿ.
ಉಳಿಯಂಗಿಲ್ರಿ.
ಹಾ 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 ಇದೆಲ್ಲ ನಿಮ್ ಗೊಂಜಾಳ ಬಾರಿ ಚೆನ್ನಾಗಿದೆ ಬಿಡ್ರಿ ಸಮರ.
ಹ್ಞೂನ್ರಿ.
ಇದು ಓಟು ನಿಮ್ದಾರಿ ಇದು ಹಂಗಂದ್ರ?
ಹ್ಞೂನ್ರಿ.
4 ಎಕರೆ ಪಟ್ಟಿ.
ಹ್ಞೂನ್ರಿ.
ಇಷ್ಟೊತ್ತನ ಸ್ವಾಮಿಯವ್ರು ನಮ್ಗೆ ಗೋವಿನ ಜೋಳದ ಬಗ್ಗೆ ಯಾವ ತರ ಗೊಬ್ಬರ ಹಾಕೋದು, ಯಾವ ತರ ಎಣ್ಣೆ ಸ್ಪ್ರೇ ಮಾಡೋದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಕೊಟ್ಟಿದ್ದಾರೆ ರೀ. ಇದು ಮುಂದಿನ ದಿನಗಳಲ್ಲಿ ಕಟಾವು ಮಾಡೋ ಟೈಮ್ ನಾನು ಈ ಹೊಲಕ್ಕೆ ಬರ್ತೇನೆ ರೀ. ಎಷ್ಟು ಇಳುವರಿ ಬಂತು, ಯಾವ ರೀತಿ ಕಟಾವು ಮಾಡಿದ್ರು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಬಂದಾಗ ಎಲ್ಲ ರೈತರಿಗೂ ತಿಳಿಸ್ತೇನೆ ಅಂತ ಹೇಳಕ್ ಇಷ್ಟಪಡ್ತೇನೆ ರೀ.